ನೋಡಿ ಎಷ್ಟು ಚೆನ್ನಾಗಿ ಬಂದವು, ಎಷ್ಟು ಗಟ್ಟಿಯಾಗಿ ಗರಿ ಗರಿಯಾಗಿ ತುಂಬ ಚೆನ್ನಾಗಿದಾವೆ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದನಕ್ಕೆ ತುನ್ಯ ಆಗಲೇ ಅದು ಅದೇ ಆಮೇಲೆ ಅದು ವಾಯ್ಸ್ ಕೊಡೋಕೆ ಭಾಳ ಬೇಕಾಕೈತಿ.
ವಯಸ್ಕೊಡ್ಬೇಕಾ?
ಹ್ಞೂ ಹ್ಞೂ Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ. ನೋಡಿ ಎಷ್ಟು ಚೆನ್ನಾಗಿ ಮಳೆ ಆಗ್ತಾಯಿದೆ, ಸಿಕ್ಕಾಪಟ್ಟೆ ಮಳೆ ಆಗ್ತಾಯಿದೆ. ನಾನು ಜಸ್ಟ್ ಎದ್ದಿದ್ದೀನಿ ಅಷ್ಟೇ. ಇನ್ನು ಇಲ್ಲಿ ನೀರು ಕಾಯಿಸ್ಲಿಕ್ಕೆ ಬೆಂಕಿ ಮಾಡ್ಬೇಕಂಥೇಳಿ ಬಂದೆ ಹೊರಗಡೆ. ಫುಲ್ ಚೆನ್ನಾಗಿ ಮಳೆ ಆಗ್ತಾಯಿದೆ ನೋಡಿ. ಹುಲ್ಲು ನಮ್ಮ ತೋಟದಲ್ಲಿ ಗುಲಾಬಿ ಗಿಡಗಳು ಕಾಣ್ತಾ ಇಲ್ಲ, ಚೆನ್ನಾಗಿ ಚಿಗುರು ಬಂದವು ನೋಡಿ. ಅದು ದೊಡ್ಡ ಗುಲಾಬಿ ಹೂ ಕೊಟ್ಟಿದೆ, ಎಲ್ಲ ಕಟ್ ಮಾಡಬೇಕು. ನಾನು ಏನೋ ಕಟ್ಟು ಮಾಡಿಲ್ಲ, ಏನೂ ಮಾಡಿಲ್ಲ ಫ್ರೆಂಡ್ಸ. ಹುಲ್ಲರೆ ತೆಗಿಬೇಕಂದ್ರೆ ಮಳೆ ಬಿಡ್ತಾ ಇಲ್ಲ. ಮಳೆ ಅಂತೂ ಇದೆ, ಇವತ್ತು ಫುಲ್ಲು ಮಳೆ ಇದೆ ಅಂತ ಹೇಳಿದ್ದಾರೆ. ನೋಡ್ತೇನೆ. ಊರಿಂದ ಬಂದು ಒಂದೆರಡು ದಿನ ಆಗೋದಿಲ್ಲ, ಬೇರೆ ಬೇರೆ ಕೆಲಸಗಳು ಇರ್ತಾವಲ್ಲ, ಹಾಗಾಗಿ ಆಗೋದಿಲ್ಲ. ಈಗ ಶ್ರೇಯಾ ಕಾಲೇಜಿಗೆ ಹೋಗ್ತಾಳೆ. ಮೊದಲಿಗೆ ನೀರು ಬಿಸಿ ಮಾಡಿ ಕೊಡ್ತೀನಿ ಫ್ರೆಂಡ್ಸ್. ನೋಡಿ ಶೆಡ್ಡಿಗೆ ಬಂದೆ ಇರ್ಬೋದು. ಇಲ್ಲಿಗ ನೀರು ಬಿಸಿ ಮಾಡ್ಲಿಕ್ಕೆ ಇಡ್ತೇನೆ ಮೊದಲಿಗೆ. ನೋಡಿ ಈಗ ನೀರು ಸಹ ಕಾಯ್ಲಿಕ್ಕತ್ತಿದ್ದು. ನೀರಿಟ್ನಿ, ನೀರಿಗೆ ಉರಿ ಹಚ್ಚಿ ಈಗ ಒಳಗಡೆ ಹೋಗ್ತೇನೆ. ಸ್ವಲ್ಪ ಕೆಲಸ ಇದೆ ಫ್ರೆಂಡ್ಸ್, ಹಾಗಾಗಿ ಇನ್ನು ಸ್ವಲ್ಪ ಒಳಗಡೆ ಹೋಗಿ ಪಾತ್ರೆ ಅದೆಲ್ಲ ತೊಳಿತೀನಿ. ತೊಳೆದ ನಂತರ ಮತ್ತೆ ಸಿಗ್ತೀನಿ. ನೋಡಿ ಫ್ರೆಂಡ್ಸ್, ಸ್ನಾನ ಅದೇ ಆಯಿತು. ಈಗ ಚಹಾ ಕುಡಿತೇವೆ. ಶ್ರೇಯಾಗೂ ಟೈಮ್ ಆಗಿದೆ. ಅವಳಿಗೆ ಹಣ್ಣಿದೆ, ಒಗ್ಗರಣೆ ಹಾಕ್ನಂದ್ರೆ ಬೇಡಂತೆ. ಚಹಾ ಮತ್ತು ಬ್ರೆಡ್ ತಂದಿದೆ ಯಜಮಾನರು, ಅದನ್ನು ತಿಂದು ಹೋಗ್ತೀನಿ ಅಂತ ಇದ್ದಾಳೆ. ಹಾಗಾಗಿ ಈಗ ಸ್ವಲ್ಪ ಹಣ್ಣಿದೆ, ಬೇಕಾದರೆ ಆಮೇಲೆ ನೋಡ್ತೀನಿ ಫ್ರೆಂಡ್ಸ್. ಮತ್ತು ಮಾಡೋದಾದರೆ ಒಗ್ಗರಣೆ ಕೊಡ್ತೀನಿ ಧನುಷನಿಗೆ, ಅವ್ರ ಪಪ್ಪ ಬಂದರೆ.
ಧನುಷ ಕೂಡ ಹೋಗ್ತಾ ಇದ್ದಾನೆ ಕಾಲೇಜ್ ಶಾಲೆಗೆ. ಶಾಲೆ ಸ್ಟಾರ್ಟ್ ಆಗಿದೆಯಲ್ಲ. ಸ್ವಲ್ಪ ಸ್ವಲ್ಪ ಅನ್ನ ಇದೆ, ಅದನ್ನು ಆಮೇಲೆ ಒಗ್ಗರಣೆ ಹಾಕ್ತೇನೆ. ಒಂದಿಷ್ಟೇ ಇದೆ, ಸ್ವಲ್ಪ ಕೆಲಸ ಕೂಡ ಇದೆ. ಯಜಮಾನ್ರು ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗಿದ್ದರು, ಹೂ ತೊಗೊಂಡಿದ್ದಾರೆ. ಅದು ಶ್ರೇಯಾ ಹಾಕಿದ್ದಾಳೆ ಹೂ ನೋಡಿ. ಶ್ರೇಯಾ, ಶ್ರೇಯಾ, ಮಂಕಾಳಿ ಗಂಧ ಇದೆ ನೋಡಿ. ಯಜಮಾನ್ರು ಪ್ರಸಾದ ಕೂಡ ಕೊಟ್ಟಿದ್ದಾರೆ ದೇವಸ್ಥಾನದಲ್ಲಿ. ಬಾರಮ್ಮ, ಸಡಿ ಇಡೀ ಹಸ್ನ
ಇರು, ಅಲ್ಲಿ ಒದ್ದೆಲ್ಲ ಬೀಳುತ್ತೆ.
ಗತ್ತೈತೆ. ಹ್ಞೂ, ಬೇಡ.
ಮುಚ್ತೀನಿ.
ಹಾಂ, ಮುಚ್ಚಿಬಿಡ. ಹಾಂ, ಚಾ ತಗೋರಿ ನೀವು. ಅಲ್ಲಿ ಬ್ರೆಡ್ ಅದಾವು ತಗೋರಿ. ಹಾಂ, ಬಣ್ಣ ಬಣ್ಣ ಅನುಶ್ರೇಯ.
ಬಣ್ಣ.
ಹ್ಞೂ, ಆಯಿತು ಫ್ರೆಂಡ್ಸ್, ಚಾ ಕುಡ್ಮೇಲೆ ಮತ್ತೆ ನೋಡಿ ಸ್ವಲ್ಪ ಹೊರಗಡೆ ಹೊಂಟೀವಿ. ಹೊರಗಡೆ ಕೆಲಸದವ್ರು ಬರತ್ತಾರ. ಹೊರಗಡೆ ಬರ್ತೀನಿ ಫ್ರೆಂಡ್ಸ್. ಹೊರಗಡೆ ಅಂದರೆ ಅಲ್ಲಿಗೆ ಹೋದ್ಮೇಲೆ ತೋರಿಸ್ತೀನಿ ಯಾಕೆ ಅಂಥೇಳಿ. ಬಟ್ಟೆದೆಲ್ಲ ತೊಳೆದು ಹಾಕಿನಿ ಆಲ್ರೆಡಿ, ಕೆಲಸ ಆಗಿದೆ. ಯಜಮಾನ್ರಿದ್ದಾರೆ ನೋಡಿ, ಯಜಮಾನ್ರು ಹೊಂಟಿ, ಯಜಮಾನ್ರು ನಾವು ಹೊಂಟಿ. ಬಾಯ್. ಎದಕ್ಕೆ ಹೊಂಟಿಪ್ಪ ಅಂಥೇಳಿ ಅಲ್ಲಿಗೆ ಹೋದ್ಮೇಲೆ ನಿಮಗೆ ತೋರಿಸ್ತೇನೆ ಫ್ರೆಂಡ್ಸ್. ಅಲ್ಲಿಗೆ ಹೋದ್ಮೇಲೆ ಮಳೆ ಬರೋ ಥರ ಆಗಿದೆ. ಎಲ್ಲ ಗಿಡಗಳು ಬಾಗೇ ಬಿಟ್ಟಾವಲ್ರಿ. ಹಾಂ, ಗಪ್ಪು ಎಲ್ಲ ಗಿಡಗಳು ಬಾಕೊಂಡ ಮಳೆ ಯಾವ ಥರ ಆಗಿದೆ, ಎಲ್ಲ ಕಾಡು ಥರ ಬೆಳೆದ್ಬಿಟ್ಟಿದೆ ನೋಡಿ. ನಾವು ಮನೆಯಿಂದ ಹೊರಡುವಾಗ ಅಲ್ಲಿಗೆ ಹೋದ್ಮೇಲೆ ತೋರಿಸ್ತೀನಿ ಅಂದೆ ಫ್ರೆಂಡ್ಸ್. ನೋಡಿ ಯಜಮಾನ್ರ ಮರ ಮರ ಹತ್ತಿರೀಗ. ಓ, ಇದು ಚಿಪ್ಸ್ ಮಾಡೋ ಕಾಯಿ ನೋಡಿ, ಕಾಣಿಸುತ್ತಾ ನೋಡಿ. ಹಲಸಿನಕಾಯಿ ಚಿಪ್ಸ್ ಮಾಡೋದು ಇದು ನೋಡಿ. ಚಿಕ್ಕದೊಂದಿದೆ, ಯಜಮಾನ್ರ ಆಚೆ ಸೈಡ್ ಇದ್ದಾರೆ, ಅಲ್ಲಿ ಕೊಯ್ತಾ ಇದ್ದಾರೆ ನೋಡಿ. ಇನ್ನು ಈ ಸತಿ ಚಿಕ್ಕದಾಗಿದಾವಪ್ಪ, ತುಂಬ ದೊಡ್ಡ ದೊಡ್ಡ ಆಗ್ತಾವೆ ಫ್ರೆಂಡ್ಸ್ ಇವೆಲ್ಲ. ಹೋಗಿದ್ರೆ ಇಲ್ಲಿ ಒಂದು ಹೊತ್ತು ಬೆಳೆದದ್ದು ತಗೋರಿ, ಬೆಳೆಲ್ದು ಬೇಡ, ಸುಮ್ಮನೆ ವೇಸ್ಟ್ ಮಾಡೋದು.
ಇಲ್ಲೊಂದು ಬಿತ್ತು ನೋಡಿ ಕಾಯಿ. ಇದು ಮರ ಹತ್ತಾರೆ ಫ್ರೆಂಡ್ಸ್, ಅಲ್ಲಿವರೆಗೆ ಇದೆ ಇದು. ಕಾಣ್ತಿರ್ಬೋದು ನಿಮಗೆ. ಹಗ್ಗ ಕಟ್ಟಿ ಇಳಿಸ್ತಾರೆ ಯಾವಾಗಲೂ ಅಲ್ಲ ರೀ?
ಹಾಂ
ಹಗ್ಗ ಕಟ್ಟಿ ಇಳಿಸ್ತಿದ್ರೇನು ಮುಂಚೆ ಎಲ್ಲ?
ಹಾಂ
ಅಯ್ಯೋ ಬೆಳ್ದಾವನ್ರಿ ಇವ, ಚಿಕ್ಕ ಚಿಕ್ಕದಲ್ಲ, ಅದಕ್ಕೆ ಕೇಳಿದಿರಿ.
ಯಾಕದಕ್ಕ ಮತ್ತೆ
ನೋಡಿ ಇಲ್ಲಿ
ಇಬ್ಬರು ಅಮ್ಮರಿಗೆ ಒಂದು ಕೊಡುವ. ಹಾಂ
ಇಷ್ಟೊಂದು ಕಾಯಿ ತಂದೀವಿ. ಎಲ್ಲಿಡ್ತೀರಿ ಗಾಡಿ? ಇಲ್ಲಿ ಹಚ್ಚಿರಿ ಈಗ.
ಈಚೆ
ಕುಂದ್ರದೆಲ್ಲಿ ಮತ್ತೆ ಇಡೋದೆಲ್ಲಿ?
ಇಲ್ಲ.
ಇಡ್ರಿ ಕಾಯಿ
ಹ್ಞೂ
ನೋಡ್ರಿ. ಒಂದು ವರ್ಷ ತುಂಬ ದೊಡ್ಡದಿತ್ತಲ್ಲ ಮಮ್ಮ, ಒಂದೇ ಕಾಯಿ ತಂದದ್ದು ರಗಡಾಗಿತ್ತಲ್ಲ ನೋಡಿ. ಚಿಕ್ಕದಾವ ಅಂದ್ರೂ ಬೆಳ್ದ ಅಂತ ಹೇಳ್ಯಾರ, ನೋಡ್ಬೇಕಿನ್ನ.
ಅದು ಅಡಿಯಕತ್ತ ಅದ ಮೇಲೆ ಮಾಡಿದ್ದು.
ಹಾಂ ಹೌದು. ಇಲ್ಲಿ ಹಾಸನ ಚಿಪ್ಸ್ ಕಾಯಿ ಕಟ್ ಮಾಡ್ಲಿಕ್ಕೆ ಹತ್ತಿದೀವಿ ಫ್ರೆಂಡ್ಸ್. ಇದು ಸ್ವಲ್ಪ ದೊಡ್ಡ ಕಾಯಿ ಇತ್ತಲ್ಲ ಅದು ನೋಡಿ. ಓ ಹಾಂ ಇಡಿಲೆ ನೋಡಿ, ಇಲ್ಲಿ ಯಜಮಾನ್ರು ಕಟ್ ಮಾಡತ್ತಾರ. ಇದು ಕಾಯಿ ನಮ್ಗೆ ಕಟ್ ಮಾಡ್ಲಿಕ್ಕೆ ಬರೋದಿಲ್ಲ ಫ್ರೆಂಡ್ಸ್. ಇದು ದೊಡ್ಡ ಕಾಯಿ, ಮುಳ್ಳು ತುಂಬ ಚುಚ್ಚುತ್ತೆ ಇದು. ಮತ್ತು ಅಂಟು ಕೂಡ ಅದಕ್ಕೆ ಅವರು ಕಟ್ ಮಾಡಿ ಕೊಡ್ತಾರೆ ಯಾವಾಗಲೂ ಅಲ್ಲ ರೀ? ಹೇಗೆ ಕಟ್ ಮಾಡ್ತಾರೆ ನೋಡ್ರಿ ಅವ್ರು ಈಜಿಯಾಗಿ. ಇವು ಎಷ್ಟು ಥರ ಸಿಗ್ತಾವ್ರಿ ಕಾಯಿ?
ತುಂಬ
ಉಪ್ಪಿಗೆ ಹಾಕೋದೊಂದು, ಚೀಪ್ಸ್ ಒಂದು, ಹಣ್ಣೊಂದು ಪದಾರ್ಥ, ನಾಲ್ಕೇ ಅಲ್ವಾ?
ತಿನ್ನೋದು.
ಅದೇ ಹಣ್ಣು, ಅದೇ ತಿನ್ನೋದೇ ಹಣ್ಣು. ನೋಡಿ ಹೇಗೆ ಕಟ್ ಮಾಡ್ತಾರೆ. ಅದಕ್ಕೆ ನಮಗೆ ಹಿಡಿದು ಕಟ್ ಮಾಡ್ಲಿಕ್ಕೆ ಬರೋದಿಲ್ಲ ಇದು. ಸಾವ್ಕಾಸ್ ಸಾವ್ಕಾಸ್ ರೀ. ಇದು ಚಿಪ್ಸ್ ಮಾಡೋ ಕಾಯಿ. ಅದು ಚಿಪ್ಸ್ ಮಾಡಿಟ್ರೆ ಒಂದು ವರ್ಷ ಮಾಡಿಡ್ಬೋದು. ಫ್ರಿಜ್ಜರಲ್ಲಿ ಎಲ್ಲ ಹಾಗೆ ಸ್ಟೋರ್ ಮಾಡಿ ಇಟ್ಕೋಬೋದು. ತುಂಬ ಚೆನ್ನಾಗಿರುತ್ತೆ ಇದು. ಆಲ್ರೆಡಿ ಪ್ರೇಮ ಲಾಗ್ಸಲ್ಲಿ ಇದ್ರ ರೆಸಿಪಿ ಕೂಡ ಬಂದಿದೆ ನೋಡಿ, ಚೆಕ್ ಮಾಡಿ. ಮಾಂಕಾಳಿ ಚಾನಲಲ್ಲಿ ರೆಸಿಪಿ ಹಾಕ್ತೇನೆ, ಈಗ ಬರುತ್ತೆ. ಇಷ್ಟೊಂದಿದೆ, ಇನ್ನೂ ಅಲ್ಲೊಂದು ಸ್ವಲ್ಪ ಇದೆ ಕಾಯಿ, ಅದು ಸಣ್ಣ ಸಣ್ಣದು ಮಾಡ್ತಾಯಿದ್ದೀವಿ ನೋಡಿ. ಇದೆಲ್ಲ ಈಗ ನಾನು ಇದನ್ನು ಬಿಡಿಸ್ಕೊತೇನೆ ಫ್ರೆಂಡ್ಸ್. ಕೈಗೆ ತೆಂಗಿನೆಣ್ಣೆ ಇಲ್ಲಿದೆ ನೋಡಿ, ತೆಂಗಿನೆಣ್ಣೆ ಹಚ್ಚಿ ಬಿಡಿಸ್ತೇನೆ. ಮೊದಲು ಪೇಪರಿಂದ ಒರೆಸ್ಕೋಬೇಕು, ಇದರದ್ದು ಮ್ಯಾನೆಲ್ಲ ಹೋಗುತ್ತೆ.
ಕಟ್ ಮಾಡ್ತಾಯಿದ್ದಾರೆ. ಅವ್ರ ಕೈಗೆ ಏಟು ಮಾಡ್ಕೊಂಡಿದ್ದಾರೆ, ಕತ್ತಿಯಿಂದ ಏಟು ಬಿದ್ದಿದೆ ನೋಡಿ. ಕತ್ತಿಯಿಂದ ಕೈ ಕಡ್ಕೊಂಡಿದ್ದಾರೆ ಫ್ರೆಂಡ್ಸ್. ಬ್ಯಾಂಡೇಜ್ ಹಾಕಿದ್ರು, ಬ್ಯಾಂಡೇಜ್ ಹೋಯಿತು, ಅರಿಶಿನ ಹುಡಿ ಹಾಕಿದೆ ಈಗ ನೋಡಿ. ಹಲಸಿನಕಾಯಿ ಚಿಪ್ಸ್ ಇವ್ ಬಿಡ್ಸ್ ಬಿಡಿಸ್ತೀರಿ ಈಗ?
ಹ್ಮ್ ಹ್ಮ್
ಯಾಕೆ ಬಿಡಿಸಲ್ಲ? ಇಲ್ಲ, ಕೈಗೆ ಎಣ್ಣೆ ತೆಗಸ್ಕೋ, ಏನೂ ಆಗಲ್ಲ. ಅದರಲ್ಲಿ ಬಂದ್ರೆ ತೆಗೀರಿ ಅದನ್ನು, ಈ ಕಡೆ ಗಿರಿ. ನೋಡಿ ಫ್ರೆಂಡ್ಸ್, ಮಳೆ ಬರ್ತಾ ಇದೆ, ಚೆನ್ನಾಗಿ ಮಳೆ ಬರ್ತಾ ಇದೆ ನೋಡಿ. ಈ ಬಟ್ಟೆ ತೊಳೆದು ಹಾಕಿದ್ದೆ, ಎಲ್ಲ ಒಳಗೆ ಹಾಕಿ ಕಾಣ್ತಿರ್ಬೋದು ನಿಮಗೆ. ಎಲ್ಲ ಫುಲ್ ಒಳಗೆ ಹಾಕೀನಿ, ಬೆಡ್ರೂಮಲ್ಲಿ ಅಷ್ಟು ಹಾಕೀನಿ. ಈಗ ಇದನ್ನು ಮಾಡ್ತೀನಿ ಫಸ್ಟ್. ಬಿಡಿಸ್ಕೋತೇವೆ ಇದೆಲ್ಲ. ಬಿಡಿಸು ತುಂಬ ಹೊತ್ತು ಹಿಡಿತೆ. ಬಿಡಿಸಿ ವಾಪಸ್ ಕಟ್ ಮಾಡಬೇಕು ಚಿಕ್ಕ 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 ಚಿಕ್ಕದಾಗಿ. ಇವತ್ತೊಂದೇ ಇಡೀ ದಿನ ಹಿಡಿತೆ. ಮತ್ತು ಎಣ್ಣೆಯಲ್ಲಿ ಫ್ರೈ ಮಾಡ್ಬೇಕಾದ್ರೆ ತುಂಬ ಲೇಟ್ ಆಗುತ್ತೆ. ಇವತ್ತೊಂದಿನ ಟೈಮ್ ಹೋಗುತ್ತೆ ಇದಕ್ಕೆ. ಅಲ್ಲಿ ಪರವಾಗಿಲ್ಲ, ಇಟ್ಕೊಂಡು ತಿನ್ಬೋದು ತುಂಬ ದಿನ. ಅಂಗಡಿಗೆ ಹೋಗಿ ತರೋಕ್ಕಿಂತ ಮನೆಯಲ್ಲಿ ನಾವೇ ಮಾಡಿದ್ದೇನು ಖುಷಿ ಅಲ್ಲ ಧನುಷ, ಅಲ್ವಾ?
ಹ್ಮ್ ಹ್ಮ್
ಅವನಿಗೆ ಹಾಸ್ಟೆಲ್ ಶಾಲೆ ಸ್ಟಾರ್ಟ್ ಆಗಿದೆ, ಈಗ ಶಾಲೆಗೆ ಹೋಗ್ಬೇಕಲ್ಲ ಹಾಸ್ಟೆಲ್ಗೆ.
ನೀನು ರೆಡಿನೇ ಮಾಡ್ತೀರ?
ನಾನೆಂತ ರೆಡಿ ಮಾಡ್ಬೇಕು ನಿನ್ನನ್ನು?
ನನಗೆ ಬಟ್ಟೆ ಕೊಡ್ತೀರಾ?
ಅಲ್ಲ, ಬಟ್ಟೆ ಹಾಕ್ಕೊಡ್ಬೇಕು. ಅಲ್ಲಿದ್ದು ಅಲ್ಲ ಮೇಲ್ಗಡೆ ನಿನ್ನ ಎಲ್ಲ ರೆಡಿ ಮಾಡಿಟ್ಟಿನಿ, ಬ್ಯಾಗ್ ಒಳಗೆ ಹಾಕೊಂಡು ಮಾತ್ರ ಇದೆಯಲ್ಲ ಅಲ್ವಾ?
ಹ್ಮ್ ಹ್ಮ್.
ಆಯಿತು, ಕ್ಲೀನ್ ಮಾಡ್ತೇನೆ ಫ್ರೆಂಡ್ಸ್ ಮೊದಲಿಗೆ ಇದನ್ನ. ನೋಡಿ ಫ್ರೆಂಡ್ಸ್, ಎಲ್ಲವನ್ನು ಕಟ್ ಮಾಡೀನಿ. ಕಟ್ ಮಾಡಿ ಈಗ ಕರಿತಾ ಇದ್ದೀನಿ. ಸಾಯಂಕಾಲ ನಾಲ್ಕೂವರೆ ಆಗಿದೆ ಟೈಮ್. ಅಂದರೆ ಫುಲ್ ಕೈ ಹಿಡಿಯುತ್ತೆ ಇದು ಕೆಲಸ. ಒಂದು ಇಡೀ ದಿನ ಬೇಕು. ಒಂದು ದೊಡ್ಡ ಕಾಯಿ, ಇಷ್ಟು ದೊಡ್ಡದೊಂದು ಕಾಯಿ ತಂದರೆ ಒಂದಿನ ಕೆಲಸ ಆಗುತ್ತೆ ಫುಲ್ಲು. ಈಗ ನಾನು ಸ್ವಲ್ಪ ಈಗ ಇದಕ್ಕೋಸ್ಕರ ಕರೆದಿದ್ದೇನೆ, ತೋರಿಸ್ತೇನೆ. ಇಲ್ಲಿ ಎಣ್ಣೆ ಕಾದಿದೆ, ಹಾಕ್ತೇನೆ ಮೊದಲಿಗೆ. ನೋಡಿ, ಇಲ್ಲಿ ಎಣ್ಣೆ ಕೂಡ ಕಾದಿದೆಯಲ್ಲ, ಅದಕ್ಕಾಗಿ ಹಾಕ್ತಾಯಿದ್ದೀನಿ. ಇಷ್ಟೊಂದೆಲ್ಲ ಹಾಕಿದರೂ ಸಹ ಈಗ ಈಸ ಆಗ್ತಾವಲ್ಲ ಅವು, ಅದಕ್ಕೋಸ್ಕರ ನಾನು ಎಣ್ಣೆಯಲ್ಲಿ ಹಾಕಿದ್ದೇನೆ. ಈಗ ನೋಡಿ, ಇದು ಈಗ ಫ್ರೈ ಆಗಲಿ ಫ್ರೆಂಡ್ಸ್. ನಿಮಗೆ ತುಂಬ ಹೊತ್ತು ಹಿಡಿತೆ ಇದು ಫ್ರೈ ಆಗಲಿಕ್ಕೆ. ನಮಗೆ ಸಾಧಾರಣ ಅರ್ಧ ಗಂಟೆ ಆದರೂ ಬೇಕು ಒಮ್ಮೆ ಫ್ರೈ ಮಾಡಲಿಕ್ಕೆ. ಅದಕ್ಕಾಗಿ ನೋಡಿ, ನಾನೀಗ ಇದನ್ನು ಫ್ರೈ ಮಾಡ್ತೀನಿ. ಇಲ್ಲಿ ನೋಡಿ, ನಾನು ಆಲ್ರೆಡಿ ಒಂದು ಸ್ವಲ್ಪ ಫ್ರೈ ಮಾಡಿ ಇಟ್ಟಿದ್ದೀನಿ. ಸೌಂಡ್ ಕೇಳ್ತಿರ್ಬೋದು ಕಟ್ ಅಂಥೇಳಿ. ತುಂಬ ಟೇಸ್ಟಿಯಾಗಿ ಕರೆಕ್ಟ್ ಇದಾವೆ. ಉಪ್ಪದೆಲ್ಲ ಹದವಾಗಿದೆ ಫ್ರೆಂಡ್ಸ. ಇಲ್ಲಿ ಉಪ್ಪಿನ ನೀರು ಮಾಡಿ ಇಟ್ಕೊಂಡಿರ್ತೀನಿ ನಾನು. ಇದನ್ನು ಉಪ್ಪಿನ ನೀರು ಅದರಲ್ಲಿ ಹಾಕಬೇಕು ಎಣ್ಣೆಯಲ್ಲಿ. ಎಲ್ಲ ಫ್ರೈ ಆದಮೇಲೆ ನೋಡಿ, ಇದೀಗ ಫ್ರೈ ಆಗಲಿ. ಒಂದು ಹತ್ತು ಅರ್ಧ ಗಂಟೆ ಆದರೂ ಬೇಕು ನಮಗೆ ಟೈಮ. ಈಗ ನೋಡಿ, ನಿಮಗೆ ಸೌಂಡ್ ಕೇಳ್ತದೆ.
ನೋಡಿ, ಕೊಟ್ಟು ಕಟ್ ಅನ್ನೋದು ಒಂದು ವರ್ಷ ಇಟ್ಟು ನಾವು ರಟ್ಟಿನ ಇದು ಸಾರಿ ಇದ್ರ ಬಾಕ್ಸಲ್ಲಿ, ಕಾಜಿನ ಡಬ್ಬದಲ್ಲಿ ಅಥವಾ ಪ್ಲಾಸ್ಟಿಕ್ ಡಬ್ಬದಲ್ಲಿ ಹಾಕಿಟ್ಕೊಂಡು ತಿನ್ಬೋದು. ಏನೂ ಆಗಲ್ಲ, ಒಂದು ವರ್ಷ ಇಟ್ಟು ತಿನ್ಬೋದು. ಫ್ರಿಜ್ಜಲ್ಲಿ ಅಂತೇನಿಲ್ಲ, ಹಾಗೆ ಇಡ್ಬೋದು. ಈಗ ನಾನು ಇದನ್ನಷ್ಟು ಕರ್ಕೊಂಡ್ಬಿಡ್ತೀನಿ ನೋಡಿ. ಇಷ್ಟು ಕರೀಲಿಕ್ಕೆ ಇಷ್ಟೊತ್ತನ ಬೇಕು ನಮಗೆ ಟೈಮ್, ತುಂಬ ಟೈಮ್ ತಗೊಳುತ್ತೆ ಫ್ರೆಂಡ್ಸ್ ನಮಗೆ ಇದು. ಇದು ಕಟ್ ಮಾಡ್ಲಿಕ್ಕೆ ಸಹ ತುಂಬ ಟೈಮ್ ತಗೊಳುತ್ತೆ. ನಾವು ಇಷ್ಟು ದಪ್ಪ ಇಟ್ಟು ಕಟ್ ಮಾಡ್ತೀವಿ ನೋಡಿ, ಇಷ್ಟು ದಪ್ಪ ಇಟ್ಟು ಕಟ್ ಮಾಡಿದ್ರು ಸಹ ಇಷ್ಟು ಸಪೂರಾಗಿದೆ ನೋಡಿ. ನೋಡಿ ಕಾಣ್ತಿರ್ಬೋದಲ್ಲ ನೋಡಿ, ಎಷ್ಟು ಕಡ್ಡಿ ಹಾಗೆ ಸಪೂರ, ತುಂಬ ಟೇಸ್ಟಿಯಾಗಿ ಇವು. ಮಳೆಗಾಲಕ್ಕೆ ಚಹಾ ಕಾಫಿ ಒಟ್ಟಿಗೆ ತುಂಬ ಚೆನ್ನಾಗಿರ್ತವೆ ನೋಡಿ. ಈಗ ಮೇಲ್ಗಡೆ ಎಣ್ಣೆ ಎಲ್ಲ ಕಾಣ್ಲಿಕ್ಕೆ ಸ್ಟಾರ್ಟ್ ಆಯಿತು. ಆಗಲಿ ಫ್ರೆಂಡ್ಸ, ನಾನು ಇದೆಲ್ಲವನ್ನು ಕರ್ಕೊಂಡ್ಮೇಲೆ ನಿಮಗೆ ಎಲ್ಲವನ್ನು ಒಟ್ಟಿಗೆ ತೋರಿಸ್ತೇನೆ ನೋಡಿ. ಎಷ್ಟು ಚೆನ್ನಾಗಿ ಆಯ್ತು ನೋಡಿ, ಆವಾಗಲೇ ಹೇಗಿದ್ದು ಅಲ್ಲ ಮೆತ್ತಗಂಗಿ ನೋಡಿ ಸೌಂಡ್. ಈಗ ಇಷ್ಟಾದಮೇಲೆ ನಾನು ಇಲ್ಲೇನು ಮಾಡ್ತೀನಪ್ಪ ಅಂತಂದರೆ, ಇಲ್ಲಿ ಉಪ್ಪಿನ ನೀರು ಮಾಡಿಟ್ಟಿದ್ನೆಲ್ಲ, ಪುಡಿ ಉಪ್ಪು ಹಾಕಿ ನೀರು ಎಲ್ಲ ಉಪ್ಪು ಕರಗಿಸಿದೆ, ಅದನ್ನು ಇದಕ್ಕೆ ಹಾಕೋತೀನಿ ನೋಡಿ. ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ನೀರು ಹಾಕೊಂಡೆ. ಎಣ್ಣೆ ಇದೆ, ಎಣ್ಣೆ ಒಳಗಡೆನೆ ಹಾಕಬೇಕಾಗತ್ತೆ ನೋಡಿ ಈ ಥರ. ಇದು ಗುಳ್ಳೆ ನಿಲ್ಲುವರೆಗೂ ನಾವು ಈ ಥರ ಫ್ರೈ ಮಾಡಬೇಕು. ಆವಾಗ ಉಪ್ಪೆಲ್ಲ ಇದಕ್ಕೆ ಅಂಟುತ್ತೆ ಸರಿಯಾಗಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ ಇದು, ತುಂಬ ಸಖತ್ತಾಗಿರುತ್ತೆ. ನಾವು ಹೊರಗಡೆ ಕಾಲು ಕೆ ಜಿ ಅರ್ಧ ಕೆ ಜಿ ತರ್ಲಿಕ್ಕೆ ಹೋದರೆ ತುಂಬ ಕಾಸ್ಟ್ಲಿ ಇದು, ತುಂಬ ಅಂದರೆ ತುಂಬಾ ಕಾಸ್ಟ್ಲಿ ಇರುತ್ತೆ. ಹಾಗಾಗಿ ನೋಡಿ ಈಗ ಸೌಂಡು ಸ್ವಲ್ಪ ಮೆತ್ತಗಾಯ್ತಲ್ಲ, ಉಪ್ಪಿನ ನೀರು ಹಾಕಿದ ಮೇಲೆ ಸ್ವಲ್ಪ ಮತ್ತೆ ಗರಿ ಗರಿಯಾಗಿ ಬರುತ್ತೆ ಇದು. ನಾನು ಇನ್ನೊಂದು ನಿಮಿಷ ಎಣ್ಣೆಯಲ್ಲೇ ಬಿಡ್ತೇನೆ, ಸ್ವಲ್ಪ ಇದು ಮತ್ತೆ ಗರಿ ಗರಿ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಆವಾಗ. ನೋಡಿ ಫ್ರೆಂಡ್ಸ್, ಮತ್ತೆ ಗಟ್ಟಿ ಅದು ಇನ್ನು ಹೊರಗಡೆ ತೆಗೆದ್ಮೇಲೆ ಮತ್ತೆ ಸ್ವಲ್ಪ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರ್ತಾವೆ. ನಾನು ಇದ್ರೊಳಗಡೆ ಹಾಕ್ಕೊಂಡ್ಬಿಡ್ತೇನೆ, ಯಾಕಂದರೆ ಎಣ್ಣೆ ಕೂಡ ಬಸಿತ್ತೆ ಅದರಲ್ಲಿ ಅಂಥೇಳಿ. ನಮ್ಮ ಶ್ರೇಯನ್ ನೋಡಿ ಈಗಲೇ ಖಾಲಿ ಮಾಡ್ತಾರೆ ಅವ್ರು, ಫುಲ್ ಈಗಲೇ ಖಾಲಿ. ಅಲ್ಲ, ಮಾಡಿದ ತಕ್ಷಣ ತಿಂದ್ಬಿಡೋದು ಆ ಇದು ಶ್ರೇಯಮ್ಮ, ಒಂದು ಸ್ವಲ್ಪ ವೇಟ್ ಮಾಡಬೇಕಲ್ವ.
ಹ್ಮ್. ಯಾ.
ಕೊಡ್ತೀನಿ ಹಾಕಿ ಎಲ್ಲರಿಗೂ ಒಟ್ಟಿಗೆನೆ. ಇವನು ವಿಡಿಯೋ ಮಾಡ್ತಾ ತಿಂತಾ ಇದ್ದಾನೆ. ಇಂಥ ಮಕ್ಕಳು ಎಂಥ ಮಾಡೋದು ನೋಡಿ ಫ್ರೆಂಡ್ಸ್. ಎಲ್ಲ ಆಯಿತು. ಅಷ್ಟೊಂದು ಕಾಯಿ ತಂದಿದ್ದೀವಲ್ಲ ನೋಡಿ, ಇಷ್ಟೇ ಇಷ್ಟು ನಮ್ಮದು. ಈ ಒಳ್ಳೆ ಇದು ಜಾಸ್ತಿ ಆಗಲ್ಲ, ಇದು ಸ್ವಲ್ಪ ಆಗುತ್ತೆ. ನಿಮಗೆ ತೋರಿಸ್ತೇನೆ ಎಷ್ಟಾಗಿದೆ ಅಂಥೇಳಿ.
ಅಯ್ಯೋ ಬಿದ್ದುವಲ್ಲ ಮತ್ತೆ ವಾಪಸ್ ಇದ್ರೊಳಗಡೆ.
ಬಿದ್ರ ಆಮೇಲೆ ಕಿಡದ್ರಲ್ಲ.
ಈ ಮಳೆಗಾಲಕ್ಕಂತೂ ಸಖತ್ತಾಗಿರುತ್ತೆ ಇದು. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬರ್ತವೆ. ನಿಲ್ಲೋ ಇಲ್ಲಿ ಇದರೊಳಗಡೆ ಇಟ್ಬಿಡ್ತೀನಿ. ಎಣ್ಣೆ ಕೂಡ ಬಸಿಯುತ್ತೆ. ಈಗ ಫ್ರೆಂಡ್ಸ ಇವಷ್ಟು ಹಾಕಿಬಿಡ್ತೀನಿ ಇದಕ್ಕೇ. ನೋಡಿ, ಇದಕ್ಕೆ ಈ ಥರ ಮಾಡಿ ಬಿಟ್ಬಿಡ್ತೀನಿ ಒಂದು ಸತಿ. ಇದನ್ನ ಇನ್ನು ಒಂದು ಐದು ನಿಮಿಷ ಇದನ್ನ ನೋಡೋದೇ ಬೇಡ, ತಿರುಗಿಸೋದೇ ಬೇಡ. ಇದಕ್ಕೆ ಎಣ್ಣೆ ತಾಗಿಸ್ಬಿಟ್ರೆ ಸಾಕು. ಇನ್ನೊಂದು ಐದು ನಿಮಿಷ ಅದನ್ನು ಹಾಗೆ ಬಿಟ್ಬಿಡ್ತೇನೆ ಫ್ರೆಂಡ್ಸ. ಇವರು ಮಕ್ಕಳು ಕೇಳೋದಿಲ್ಲ ನೋಡಿ. ಇಷ್ಟೇ ಇಷ್ಟು, ಇದೊಂದು ಸ್ವಲ್ಪ ಇದೆ, ಇದೊಂದು ಸ್ವಲ್ಪ ಇದೆ, ಇದಿಷ್ಟಿದೆ. ಇಷ್ಟು ಕಾಯಿಗೆ ನೋಡಿ, ಅದು ಜಾಸ್ತಿ ಆಗೋದಿಲ್ಲ. ಸೌಂಡ್ ಅಂತೂ ಸಿಕ್ಕಾಪಟ್ಟೆ ಬರುತ್ತಾ ಇದೆ. ಹಾಗಾಗಿ ನೋಡಿ ಇಷ್ಟೇ. ಈಗ ಮಕ್ಕಳಿಗೆ ಸ್ವಲ್ಪ ಸ್ವಲ್ಪ ಕೊಟ್ಬಿಡ್ತೇನೆ. ನೋಡಿ, ಇಲ್ಲಿ ಎಣ್ಣೆ ಕೂಡ ಬೀಳ್ತಾ ಇದೆ. ಇದು ಉಪ್ಪಿನ ನೀರು. ಹಾಗಾಗಿ ಈಗ ನಾನು ನೋಡಿ ಇಲ್ಲೊಂದಿಷ್ಟು ಹಾಕಿದ್ದೇನೆ, ಆಯಿತು. ಇದಾದರೆ ಆಯಿತು ಫ್ರೆಂಡ್ಸ್. ಈಗ ಇದೊಂದು ಸ್ವಲ್ಪ ಬೇಗ ಬೇಗ ಕರೆದು ಇಲ್ಲಿ ಸ್ವಲ್ಪ ಚಹಾ ಕೂಡ ರೆಡಿಯಾಗಿದೆ ಆಲ್ರೆಡಿ. ಒಂದು ಗ್ಯಾಸ್ ಕಟ್ಟಿ ನೋಡಿ ಯಾವ ಥರ ಆಗಿದೆ. ಇಲ್ಲಿ ಮಸಾಲೆ ದೋಸೆಗೆ ಅಕ್ಕಿ ಕೂಡ ನೆನೆ ಇಟ್ಟಿದ್ದೇನೆ, ರುಬ್ಬಬೇಕು ಈಗ ನೈಟ್. ಅವರಿಗೆ ಚಹಾ ಒಟ್ಟಿಗೆ ಕೊಟ್ಬಿಡ್ತೀನಿ ಫ್ರೆಂಡ್ಸ್. ಚಹಾ ಒಟ್ಟಿಗೆ ತುಂಬ ಚೆನ್ನಾಗಿರುತ್ತೆ, ಮಸ್ತಾಗಿರುತ್ತೆ ಅದು. ಮಳೆಗಾಲ ಅಲ್ಲ, ಮಳೆ ಬರುವಾಗ ಈ ಥರ ತಿಂದರೆ ಅಂತೂ ಸಣ್ಣಗಿಡಿದ್ರೆ ಈಚೆ ಕಡೆ. ಹ್ಞೂ ಇಲ್ಲಿದ್ರೊಳಗಡೆ ಇವತ್ತು ಶ್ರೇಯಾ ಕಾಲೇಜಲ್ಲಿ ಫಂಕ್ಷನ್ ಇತ್ತು, ಏನೋ ಫಂಕ್ಷನ್ ಇತ್ತು ಅಂತೇಳಿ ಮಣಿಪಾಲ. ಎಲ್ಲಿಗೆ ಹೋಗಿದ್ಯಮ್ಮ?
ಮಾಹೆ ಮಾಹೆ ಮಾಹೆ
ಮಣಿಪಾಲ ಎಲ್ಲಿ? ಮಹಿ ಕಾಲೇಜ್ ಅಂತೆ ಮಣಿಪಾಲ. ಅಲ್ಲಿ ತಿಂಡಿ ಒಟ್ಟಿಗೆ ಜ್ಯೂಸ್ ಕೊಟ್ಟಿದ್ರಂತೆ, ಆರೆಂಜ್ ಜ್ಯೂಸ್, ಮ್ಯಾಂಗೋ ಆ್ಯಪಲ್.
ತಕೋ.
ಇಲ್ಲಿ ಮನೆಗೆ ತೊಗೊಂಬಂದಿದ್ಲಕ್ಕಿ ಅವ್ರ ತಮ್ಮನಿಗೆ ಕೊಡಲಿಕ್ಕೆ ಅಂತೇಳಿ ಕುಡಿದ್ಬಿಟ್ಟು ಅವನು ಇಲ್ಲಿ ಇಟ್ಟಿದ್ದಾನೆ ತೊಳೆದು, ಎದಕ್ಕಾದ್ರೂ ಬರ್ತದೆ ಅಂಥೇಳಿ. ಈಗ ಅವರಿಗೆ ಚಹಾ ಕೊಡ್ತೀನಿ ಫ್ರೆಂಡ್ಸ. ಫ್ರೆಂಡ್ಸ ಈಗ ಚಹಾ ಮತ್ತು ಸ್ವಲ್ಪ ಚಿಪ್ಸ್ ತೊಗೊಂತು ತಿಂತೀವಿ. ತಿಂದಮೇಲೆ ಮತ್ತು ನಿಮಗೆ ಕೂಡ ಸಿಗ್ತೀನಿ. ಯಾರೂ ಬೇಜಾರು ಮಾಡ್ಕೋಬೇಡಿ, ನಿಮಗೂ ಕೊಟ್ಟಿಲ್ಲ ಅಂಥೇಳಿ. ಹಾಗಾಗಿ ನೋಡಿ ಈಗ ಇಷ್ಟು ತಿಂದು ಮತ್ತೆ ಸಾಯಂಕಾಲದ ಏನಾದರೂ ಅಡುಗೆ ಸ್ಟಾರ್ಟ್ ಮಾಡಬೇಕು. ಸ್ವಲ್ಪ ಅಮ್ಮನ ಮನೆಯಿಂದ ಬರುವಾಗ ಹೂವಿನ ಗಿಡ ತಂದಿದೆ, ಮಲ್ಲಿಗೆ ಎರಡು ಥರ ಮತ್ತು ಕನಕಾಂಬರ ಗಿಡ ತಂದಿನಿ. ನಟ್ಟೇ ಇಲ್ಲ, ಎರಡು ಮೂರು ದಿನ ಆಯ್ತು ಆಲ್ರೆಡಿ ನಟ್ಟಿಲ್ಲ. ಈಗ ಅದನ್ನು ಕೂಡ ನೆಡಬೇಕು.
ಮಳೆ ಕೂಡ ಬರ್ತಾ ಇದೆ ಹೊರಗಡೆ. ಸಾಯಂಕಾಲ ಇಷ್ಟೊತ್ತಾದರೂ ಮಳೆ ಬಂತ ಬರ್ತಾನೆ ಇದೆ. ಯಜಮಾನ್ರು ಏರ್ಪೋರ್ಟ್ ಹೋದರು, ಬರ್ತಾರೆ ಈಗ ಏಳು ಏಳುವರೆಗೆ ಬರ್ತಾರೆ. ಯಜಮಾನ್ರು ಏರ್ಪೋರ್ಟ್ಗೆ ಹೋಗಿದ್ದಾರೆ, ಒಬ್ರು ಬೆಂಗಳೂರು ಹೋಗ್ತಾ ಇದ್ದಾರಂತೆ, ಅವರನ್ನು ಬಿಟ್ಟು ಬರ್ಲಿಕ್ಕೆ ಹೋಗಿದ್ದಾರೆ. ಅವರು ಅಷ್ಟರಲ್ಲಿ ಬರ್ತಾರೆ, ನಮ್ಮದು ಅಡುಗೆ ಕೂಡ ಆಗುತ್ತೆ. ನಿಮಗೆ ಮತ್ತೆ ಸಿಗ್ತೀನಿ. ದನಕ್ಕೆ ತುನ್ಯಾವ ಆಗಲೇ ಅದು ಅಲ್ಲಿ ಆಮೇಲೆ ಅದು ವಾಯ್ಸ್ ಕೊಡೋಕೆ ಭಾಳ ಬೇಕಾಕೈತಿ.
ವಯಸ್ಸು ಕೊಡ್ಬೇಕಾ?
ಹ್ಞೂ ಹ್ಞೂ ನೋಡಿ ಎಷ್ಟು ಚೆನ್ನಾಗಿ ಬಂದವು, ಎಷ್ಟು ಗಟ್ಟಿಯಾಗಿ ಗರಿ ಗರಿಯಾಗಿ ತುಂಬ ಚೆನ್ನಾಗಿದಾವೆ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.